ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು.
ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕು ಮಲ್ಲಟ ಗ್ರಾಮದಲ್ಲಿ ದಾದಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮವು MRSH ಮತ್ತು ಡಾಕ್ಟರ್ ಎನ್. ಮೂರ್ತಿರವರ ನೇತೃತ್ವದ ದಲಿತ ಸಂಘರ್ಷ ಸಮಿತಿಯ ಸಹಕಾರದೊಂದಿಗೆ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಜರುಗಿತು. ಮಾಜಿ ಶಾಸಕರಾದ ವೆಂಕಟಪ್ಪ ನಾಯಕ, ಡಿಎಸ್ಎಸ್ ವಿಭಾಗೀಯ ಅಧ್ಯಕ್ಷರಾದ ಬಸವರಾಜ್ ಸಾಸಲುಮರಿ, ಬೈಲಹೊನ್ನಯ್ಯ, ಮುಖಂಡರಾದ ಅಬ್ಬಣ್ಣ ಆರೋಳಿಕರ್, MRSH ಅಶೋಕ್ ನಂಜಲಗಿನ್ನ ಉಪಸ್ಥಿತರಿದ್ದರು. ದಿವ್ಯ ಸಾನ್ನಿಧ್ಯ ಸಿದ್ದಬಸವ ಕಬೀರ ಸ್ವಾಮೀಜಿರವರು, ಬಿ ಹಂಪಯ್ಯ ನಾಯಕ ವಿಶೇಷ ಆಹ್ವಾನಿತರಾಗಿ ಡಾಕ್ಟರ್ ಎನ್. ಮೂರ್ತಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ದಲಿತ.
ಬ್ರಾಹ್ಮಣ ಸಮಾಜಕ್ಕೂ ಮೀಸಲಾತಿ 10% ಇದೆ. ಬ್ರಾಹ್ಮಣ ಸಮಾಜಕ್ಕೆ 10% ಮೀಸಲಾತಿ ಕೊಟ್ಟಾಗ 8 ದಿನಕ್ಕೆ ಗೆಜೆಟ್ ನೋಟಿಫಿಕೇಶನ್ ಆಗಿ ಅವರಿಗೆ ಜಾರಿಯಾಗಿರ್ತದೆ. ಪರಿಶಿಷ್ಟ ಜಾತಿಯಲ್ಲೇ ಇರ್ತಕ್ಕಂಥ 101 ಜಾತಿಗಳಿಗೂ ನಮ್ಮ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಅಂದ್ರೆ ಸರ್ಕಾರಗಳು ಸಮಾಜಗಳು ವಿರೋಧಗಳನ್ನು ಮಾಡ್ತವೆ. ಮಾಧ್ಯಮಗಳು ಅರ್ಥ ಮಾಡ್ಕೋಬೇಕಾಗಿದೆ, ಬೆಳಕು ಚೆಲ್ಲಬೇಕಾಗಿದೆ. ಅದ್ರ ಮೇಲೆ 30 ವರ್ಷಗಳು ಹೋರಾಟವನ್ನು ಮಾಡಿದಂಥ ಈ ಸಮಾಜ ನಮ್ಮಲ್ಲಿ ಮೀಸಲಾತಿಯನ್ನು ಹಂಚ್ಕೊಡಿ, ನಮ್ಮ 101 ಸಮಾಜದಲ್ಲಿ ಮೀಸಲಾತಿಯನ್ನು ಹಂಚ್ಕೊಡಿ, ಕಟ್ಟ ಕಡೆಯವ್ರಿಗೂ ಕೂಡ ಮೀಸಲಾತಿಯ ಸಹಾಯ ಸಿಕ್ಲಿ ಅಂತ ಹೋರಾಟ ಮಾಡಿದ್ರೆ ಸದಾಶಿವ ಆಯೋಗದ ಮೇಲೆ ಇನ್ನೊಂದು ಆಯೋಗವನ್ನ ನೀವು ಮಾಡ್ತೀರಿ, ಇನ್ನೊಂದು ಆಯೋಗನ ಕೂಡಲೇ ರದ್ದು ಮಾಡಬೇಕು ಅಂತ ನಾವು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದೇವೆ. ನಮ್ಮ ಸಚಿವರು ಎಲ್ಲನೂ ಕೂಡ ನೀವು ನಮಗೆ ಸಹಾಯ ಮಾಡಬೇಕು ಅಂತ ನಾನು ಈ ವೇದಿಕೆ ಮೂಲಕ ನಾನು ಕೋರಿಕೆ ಅಂತ ಇದ್ದೀನಿ. ಇಲ್ಲದೆ ಹೋದ್ರೆ ಉಗ್ರ ಹೋರಾಟ ಆಗ್ತದೆ ಅಂತ ನಾನು ಎಚ್ಚರಿಕೆಯನ್ನ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾನು ಕೊಡ್ತಾ ಇದ್ದೇನೆ. ಈಗಾಗಲೇ ಎಂಪೆರಿಕಲ್ ಡೇಟಾ ದತ್ತಾಂಶ ನಮ್ಮ ತಮ್ಮಲ್ಲಿ ಸರ್ಕಾರದಲ್ಲಿದೆ. 2011ರಲ್ಲಿ ಜನಗಣತಿ ಆಗಿದೆ, ದತ್ತಾಂಶ ಇದೆ. ಕಾಂತರಾಜ್ ವರದಿ ಆಗಿದೆ, ದತ್ತಾಂಶ ಇದೆ. ಸದಾಶಿವ ಆಯೋಗ ಮಾಡಿದರೆ ಅದರಲ್ಲಿ ದತ್ತಾಂಶ ಇದೆ. ಯಾವುದಾದ್ರೂ ಒಂದು ದತ್ತಾಂಶ ತಗೊಂಡು ನೀವು ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿದ್ರೆ ಅರ್ಧ ಗಂಟೆಯ ಕೆಲಸ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ರಚಿಸೋದಕ್ಕೆ, ನಮ್ಮನ್ನೆಲ್ಲ ಒಟ್ಟು ಮಾಡೋದಕ್ಕೆ, ಸಂವಿಧಾನ ರಚಿಸೋದಕ್ಕೆ 50,000 ಪುಸ್ತಕಗಳನ್ನ ಓದಿದ್ರು, 53 ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿದ್ರು, 18 ಗಂಟೆಗಳ ಕಾಲ ಅಧ್ಯಯನ ಮಾಡಿದ್ರು. ಹಾಗೆ ಸಂವಿಧಾನ ರಚಿಸೋದಕ್ಕೆ 20,000 ಪುಟಗಳ ಪುಟ್ನೋಟನ್ನ ಬರೆದಿಟ್ಟಿದ್ದ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾವ ರೀತಿಯ ಸಂವಿಧಾನ? 74 ವರ್ಷಗಳ ಹಿಂದೆ 1950 ಸಂವಿಧಾನ ಬರೋದಕ್ಕೆ ಮೊದಲು ನಮ್ಗೆ ಯಾರಿಗೂ ಓಟಿನ ಹಕ್ಕಿರಲಿಲ್ಲ. ಇಲ್ಲಿ ಕೂತಿರೋರಿಗೆ 100 ಎಕರೆಗೆ ಹೆಚ್ಚು ಜಮೀನಿದ್ರೆ ಭೂ ಮಾಲೀಕರಿಗೆ, ಕೈಗಾರಿಕೋದ್ಯಮಿಗಳಿಗೆ, 2 ಡಿಗ್ರಿ ಮಾಡಿರುವಂತವ್ರಿಗೆ ಓಟಿನ ಹಕ್ಕಿತ್ತು. ಎಲ್ಲರಿಗೂ ಕೂಡ ಓಟಿನ ಹಕ್ಕನ್ನ ಕೊಟ್ಟವರು ಅಂತ ಅಂದ್ರೆ ಇಲ್ಲೆಲ್ಲ ಕೂತಿರುವಂತ ಸಚಿವರುಗಳು ಎಲ್ಲರಿಗೂ ಕೂಡ ಹಕ್ಕು, ಸಚಿವರಾಗೋದಕ್ಕೆ, MLAಗಳು, MPಗಳಾಗೋದಕ್ಕೆ ದೇಶದಲ್ಲಿ ಅವಕಾಶ ಆಯಿತು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಿಂದ. ಅದು ಮೋದಿಜಿರವರು ನಾನು ಪ್ರಧಾನಿ ಆಗಿದ್ದೀನಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಕಾರಣ ಅಂತ ನಮ್ಮ ಸಿದ್ದರಾಮಯ್ಯ ಸರ್ ಹೇಳಿದ್ದಾರೆ, ಮೋದಿಜಿಯವರು ಹೇಳಿದ್ದಾರೆ, ಅನೇಕ ಮುಖಂಡರು ಹೇಳಿದ್ದಾರೆ. ಅಂದ್ರೆ ಸಂವಿಧಾನ ಅಂದ್ರೆ ಯಾವ ರೀತಿ ಸಂವಿಧಾನ?
ಸಂವಿಧಾನ ಬರೋದಕ್ಕೆ ಮೊದಲು ಈ ದೇಶದಲ್ಲಿ 563 ದೇಶಗಳಾಗಿ ಒಡೆದೋಗಿತ್ತು. ಒಬ್ಬೊಬ್ಬ ರಾಜರು ಕೂಡ ಇದು ನನ್ನೊಂದು ದೇಶ ಅಂದ್ರು ಅಂತ ಇದ್ರು. ರಾಜ್ಯಗಳು ಬಡದಾಡ್ತಾ ಇದ್ರು, ಬಳಸ್ಕೊಂತಾರೆ ಇದ್ರೆ ಅಂದ್ರೆ ಇದು ಅತ್ಯಂತ ಅಮಾನವೀಯ. ಆದ್ದರಿಂದ ಮತ್ತೊಂದು ಆಯೋಗವನ್ನು ಮಾಡಿರುವುದು ಸರಿಯಲ್ಲ ಅಂತ ಈ ವೇದಿಕೆಯ ಮೂಲಕ ನಾನು ರಾಯಚೂರು ಮೂಲಕ ಇಡೀ ರಾಜ್ಯಕ್ಕೆ ನಾನು ಸಂದೇಶವನ್ನ, ಕರೆಯನ್ನು ಕೊಡ್ತೇನೆ. ಇದಕ್ಕೋಸ್ಕರ ಈಗಾಗಲೇ ಅನೇಕ ಸಂಘಟನೆಗಳು ನಾವೆಲ್ಲರೂ ಒಟ್ಟಾಗಿದ್ದೇವೆ. ರಾಜ್ಯಾದ್ಯಂತ ಅತ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ತೇವೆ. ಯಾಕಂದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಬರ್ಬೇಕಾದ್ರೆ ದೇಶದಲ್ಲಿ, ರಾಜ್ಯದಲ್ಲಿ ಎಲ್ಲಾ ದಲಿತ ಸಂಘಟನೆಗಳು ಎಡಪಂಥೀಯ ಧೋರಣೆ ಉಳ್ಳಂತವ್ರು ನಾವೆಲ್ಲನೂ ಕೂಡ ಕೆಲಸ ಮಾಡಿದ್ದೇವೆ. ಕಾರಣ, ಬಿಜೆಪಿ ಬಂದ್ರೆ ಸಂವಿಧಾನ ತಿತ್ತಾರೆ, ಬದಲು ಮಾಡ್ತಾರೆ ಅನ್ನೋ ಒಂದು ದಟ್ಟವಾದಂಥ ವದಂತಿ ಇತ್ತು. ಆದ್ದರಿಂದ ನಾವೆಲ್ಲರೂ ಪರಿಶ್ರಮ ಪಟ್ಟು ನಿಮಗೆ 136 MLAಗಳು ಬರಬೇಕಾದ್ರೆ SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತರು ಮೊದಲನೇ ಕಾರಣ. ಆದ್ದರಿಂದ ಇವ್ರು ನಮಗೆ ಪ್ರೀತಿಸಬೇಕು, ಇವರ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನೋ ಮಾತನ್ನು ಹೇಳ್ತೇವೆ. ಇಲ್ಲದೆ ಹೋದ್ರೆ ಉಗ್ರ ಹೋರಾಟ ಆಗ್ತದೆ ಅನ್ನೋ ಮಾತನ್ನು ಹೇಳಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸಿ, ಮುಂದಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ಮಹಿಳೆಯರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.